ಬೆಳ್ಳಿ ಬೆಟ್ಟ ಸಿನಿಮಾದ ನಾಯಕ ನಟ ಮತ್ತು ಎಕ್ಸ್ಕ್ಯೂಸ್ ಮೀ ಸಿನಿಮಾದ ನಾಯಕ ನಟ ಸುನಿಲ್ ರಾವ್ ಅವರು ಏನಿಲ್ಲ ಅನ್ನೋದು ಆಗದ ಕಾರ್ಯದ ಸುದ್ದಿ ಅಂತ ಹೇಳ್ಬೋದು. ಹಾಗಾದರೆ ಏನಾಗಿದೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕಳಿಸಿದ್ರೆ, ಬೆಳ್ಳಿ ಬೆಟ್ಟ ಒಂದು ಸೂಪರ್ ಹಿಟ್ ಸಿನಿಮಾ ಅಂತ ಹೇಳ್ಬೋದು. ಇದು ಎಕ್ಸ್ಕ್ಯೂಸ್ ಮೀ ಸಿನಿಮಾದ ಮೂಲಕ ಸೂಪರ್ ಡೂಪರ್ ಹಿಟ್ ಪಡೆದುಕೊಂಡಿದ್ದಂತೆ ಇವರು ವಂದೇ ಮಾತರಮ್ಮಲ್ಲಿ ವಿಜಯಲಕ್ಷ್ಮಿ ಅವರ ಜೊತೆಲೂ ಕೂಡ ಅಲ್ಲೂ ಕೂಡ ಕಾಣಸಿಕ್ಕಿದ್ರು. ಇಂಥ ಅದ್ಭುತವಾದ ಪಾತ್ರ ಮಾಡ್ತಿದ್ದಂಥ ಸುನಿಲ್ ರಾವ್ ಅವರು ಏಕ ಈಗ 2002ರಿಂದ ನಂತರ ಕಣ್ಮರೆಗೆ ಸಾಗಿ ಹೋಗ್ತಾರೆ. ಅವ್ರು ಎಲ್ಲಿ ಹೋದ್ರು ಏನಾದ್ರು ಅಂತ ಗೊತ್ತಿಲ್ಲ, ಆದರೆ ಕಣ್ಮರೆಯಾಗಿ ಕಂಪ್ಲೀಟ್ ಆಗಿ ಹೋಗ್ತಾರೆ. ನಂತರ ಯೂಟ್ಯೂಬಲ್ಲಿ ಸಖತ್ ಸ್ಟುಡಿಯೋ ಎಂಬ ಕಾರ್ಯಕ್ರಮವನ್ನು ಕೂಡ ಆರಂಭ ಮಾಡ್ತಾರೆ. ತದನಂತರ ಸಿನಿಮಾ ರಂಗದಲ್ಲಿ ಸಂಪೂರ್ಣವಾಗಿ 30 ವರ್ಷಗಳನ್ನು ದೂರ ಉಳಿತಾರೆ. ಪ್ರಾಣ ಸಹಿತ ವಂದೇ ಮಾತರಂ ಚಿತ್ರ, ಎಕ್ಸ್ಕ್ಯೂಸ್ ಮೀ, ಪಾಂಚಾಲಿ, ಏಳು ಸುತ್ತಿನ ಕೋಟೆ ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಮಾಡಿದಂಥ ಸುನಿಲ್ ರಾವ್ ಅವರು ಏಕಾಏಕಿ ಕಣ್ಮರೆಯಾಗ್ತಾರೆ. ಬಾಲನಟರಾಗಿ ಬಂದಂಥ ಸುನಿಲ್ ರಾವ್ ಅವರು ಚಿತ್ರರಂಗದಿಂದ ಯಾಕಾಗಿ ದೂರ ಹೋಗ್ತಾರೆ ಗೊತ್ತಿಲ್ಲ. ಆದರೆ ಬೆಳ್ಳಿ ಬೆಟ್ಟ ಸಿನಿಮಾನೇ ಕೊನೆಯ ಸಿನಿಮಾ ಆಗಿ ಹೋಗುತ್ತೆ 2003ರಲ್ಲಿ. ತದನಂತರ 22 ವರ್ಷ ಸಿನಿಮಾ ರಂಗದಿಂದ ದೂರನೇ ಉಳಿತಾರೆ ಅಂತಲೇ ಹೇಳ್ಬೋದು. ಹೌದು, ಸುನಿಲ್ ರಾವ್ ಅವರು ಸದ್ಯ ವೃತ್ತಿ ಜೀವನದಲ್ಲಿ ಸದ್ಯ ಒಂದು ಸ್ವಂತ ಉದ್ಯಮವನ್ನು ಕೂಡ ಮಾಡಿದ್ದಾರೆ. ಈಗ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಬನಶಂಕರಲ್ಲಿ ಎರಡು ಹೋಟೆಲ್ಗಳನ್ನು ಕೂಡ ಹೊಂದಿದ್ದಾರೆ. ಈಗ ಅದನ್ನೇ ನೋಡಿಕೊಂಡು ಹೋಗ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಒಂದು ಕಾಲದಲ್ಲಿ ಉತ್ತುಂಗದಲ್ಲಿದ್ದಂಥ ಹ್ಯಾಂಡ್ಸಮ್ ಹೀರೋ ಈ ರೀತಿ ಕಣ್ಮರೆಯಾಗಿ ಹೋಗ್ತಾರೆ. ಇದರಿಂದ ಚಿತ್ರರಂಗದಿಂದ ದೂರ ಉಳಿತಾರೆ.